ಇಲ್ಲ, ಇದು ಸರ್ಕಾರಿ ಬಗರ್ ಹುಕುಂ ಯಾರು ಸೈಟು
ಆಡಿಯೋ ಬರ್ತಾ ಇಲ್ಲ ಲೋಗೋ ಇದೆ.
ಭೂಮಿಗೆ ಅರ್ಜಿ ಹಾಕ್ಯಾರ, ಅದ್ರ ಇತ್ಯರ್ಥ ಮಾಡ್ಲಿಕ್ಕೆ ಸಭೆ ಕರೆದಿದ್ದೀವಿ.
ಮ್ಯಾಗಿಲ್ಲ.
ಸೊ ನಮ್ಗೊಂದು ಇಂಥ ಜಾಗ ಇರಾಕಿಲ್ಲ, ದೊಡ್ಡದು ಮೀಟಿಂಗ್ ಮಾಡಕ್ಕೆ
ಒಂದಿಷ್ಟು.
ಸಾಕಷ್ಟು ಅದಾವ ಸರ್ ತಾಲೂಕ್ ಪಂಚಾಯತ್ ಐತಿ ಸರ್.
ಇಟ್ಟು ದೊಡ್ಡದಿಲ್ಲ, ಇಟ್ಟು ದೊಡ್ಡದಿಲ್ಲ.
ಸರ್ ಹಾಂ ಸರ್.
ನಮ್ಗೊಂದು ದೊಡ್ಡದೈತಿ, ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ.
ಸರ್, ಎಲ್ಲೋ ಎಲೆಕ್ಷನ್ ಚುನಾವಣೆ ತಯಾರಿನಾ ಸರ್ ಇದು?
ಮತ್ತೆ ಏನಿಲ್ಲ, ಮತ್ತೆ ಅದ್ರಾಗೇನು ಮತ್ತೆ ಏನ್ ಇನ್ನೇನು ಎರಡು ಮೂರು ತಿಂಗಳಾಗ, ಎರಡು ತಿಂಗಳ
ಸರ್, ಎಲ್ಲೋ ಹತ್ತು ಐದು ಕಾಂಪ್ರಮೈಸ್ ಏನೋ ಮಾಡಕ್ಕೆ ಮುಂದಾಗಿದಾರ ಅಂತ, ನೀವು ಹತ್ತು ಅವರು ಐದು ಅಂತ ಹೇಳಿ ಸರ್ ಎಲ್ಲ.
ಯಾವ್ದ್ರ ಮೊನ್ನೆ ಹೇಳಿಲ್ಲ ಅದ, ಇನ್ನೂ ಭಾಳ ಹಿರಿಯರ್ದಾರ.
ಹ್ಞೂ ಸರ್.
ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ.
ಓಕೆ.
ಹಾಂ ಸರ್.
ಹಾ, ನಾವ್ ಆಕ್ಟರ್ಗಳು ಅಷ್ಟೇ, ನಾವ್ ಆಕ್ಟಿಂಗ್ ಮಾಡೋರು.
ಮೇನ್ ಮಾಸ್ಟರ್ ಮೈಂಡ್.
ಪ್ರೊಡ್ಯೂಸರ್ ಒಬ್ರು ನಿಪ್ಪಾಣ್ಯಾಗದಾರ, ಒಬ್ರು ಗೋಕಾಕದಾಗ ಅದಾರ.
ಹಾಂ ಸರ್.
ಒಬ್ರು ಪ್ರೊಡ್ಯೂಸರ್ ಡೈರೆಕ್ಟರ್ ಅವ್ರ
ಅಂದರೆ ಜೊಲ್ಲೆ ಅವರು ಎಲ್ಲ ಇದಾರೆ ಸರ್ ಅದರಲ್ಲಿ
ಅವ್ರ ಹೇಳಿದ ಮ್ಯಾಗ ಚಾಲೋ ಆಗೋದು ಪಿಕ್ಚರ್. ನಾವ್ ಓನ್ಲಿ ಎಲ್ಲಾರ ಆಕ್ಟಿಂಗ್ ಮಾಡಕ್ ರೆಡಿ ಇದೀವಿ ಅಷ್ಟೇ.
ಎಲ್ಲರೂ. ಅಂದ್ರೆ ಮೂರು ಜನ ಸೇರಿ ಮಾಡ್ತಾ ಇದ್ರು ಸರ್, ಜೊಲ್ಲೆ, ತಾವು, ನಂತರ ಬಾಲಚಂದ್ರ ಅವರು.
ಮೇನ್ ಅವ್ರದು
ಹ್ಞೂ ಸರ್. ನೀವು ಸೂತ್ರ.
ಇದನ್ನ ಕೈ ಹಾಕಿ ಮಾಡಿ ತಂದು ಕಟ್ಟೋರು ಅವ್ರು ನಮ್ ಕಡೆ. ಹ್ಮ್ ಇನ್ನು ಅವ್ರದ್ದು ಸಲಹೆ ಬೇಕಲ್ಲ, ಅವ್ರ ಸಲಹೆ ಬಂದಾಗ ನೋಡ್ರಿ ಅವ್ರು ಏನ ಹೆಂಗ ಏನು ಮಾಡ್ತಾರ, ಅದ್ರ ಮ್ಯಾಗ ಮುಂದಿನ ಹೆಜ್ಜೆ.
ಹ್ಞೂ ಸರ್. ಹ್ಞೂ ಸರ್. ಇನ್ನೊಂದು ಸರ್, ಪವರ್ ಶೇರಿಂಗ್ ಬಗ್ಗೆ ಸರ್, ಸಾಕಷ್ಟು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಅನ್ನೋ ಮಾತುಗಳು
ಎಷ್ಟ್ ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗಿದೋಯ್ತಲ್ಲ ಅದ.
ಆಗುತ್ತಾ ಸರ್?
ಈಗ ಅದ್ರ ಬಗ್ಗೆ ಹೇಳ್ಯಾರ ಹೇಳಾರು ಮುಖ್ಯಮಂತ್ರಿ ಹೇಳಿದಾರ, ಡಿ ಸಿ ಎಂ ಅವ್ರು ಹೇಳ್ಯಾರ, ಎಲ್ಲ ಹಿರಿಯ ರಾಜಕಾರಣಿಗಳು ಹೇಳಿದಾರ. ಸೊ ಈಗ ಅದು ಮುಗಿದ ಅಧ್ಯಾಯ.
ಏನು ಕ್ರಾಂತಿದು ಏನಾಗಲ್ಲ ಸರ್?
ಕ್ರಾಂತಿ ಆಗೋದ್ ಪ್ರಶ್ನೆ ಎಲ್ಲ ಮುಗಿದ ಅಧ್ಯಾಯ. ಇಬ್ರು ಹಿರಿಯರ ಸ್ಟೇಟ್ಮೆಂಟ್ ಕೊಟ್ಟಾರ ಅದ್ರ ಬಗ್ಗೆ, ಸೊ ಅದ್ರ ಪ್ರಶ್ನೆ ಇಲ್ಲ.
ಹ್ಞೂ ಸರ್. Okay.
Sir, Belagavi D C bank ಬಗ್ಗೆ,
ಯಾವ್ದ್ರ
ಡಿ ಸಿ ಬ್ಯಾಂಕ್ ಈಗಾಗಲೇ ಬೇರೆ ಬೇರೆಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ,
ಹ್ಮ್
ತಾವು ಅದರಲ್ಲಿ ಪಾತ್ರ.
ಅವ್ರು ಗೆಲ್ಲಾಕ್ ಮಾಡೋರಲ್ಲ, ಮತ್ತೆ ಯಾರು ಸೋಲಾಕ್ ಮಾಡ್ತಾರೆ? ಅವ್ರು ಮಾಡೋರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಮಾಡಕ್ ಎಲ್ಲಾರು ಮಾಡಾರ. ಇವ್ರು ಮಾಡಾರ, ಇವ್ರು ನಿನ್ನೆ ಎಲ್ಲಿ ಮಾಡ್ಯಾರ ಗೊತ್ತೈತ್ರಿ? ಇವ್ರು ಎಲ್ಲಿ ಮಾಡ್ಯಾರ ಮೀಟಿಂಗ್ ನಿನ್ನೆ ರಾತ್ರಿ? ಹ್ಮ್ ತೆಗಿಬೇಕಲ್ಲ ಸುದ್ದಿನೇ, ಎಲ್ಲಿ ಮಾಡ್ಯಾರ ರಾತ್ರಿ?
ಹ್ಞೂ. ಮನ್
ವಿರೋಧಿ ಗುಂಪು ಇವ್ರು ಒಂದ್ ಕಡೆ ಮೀಟಿಂಗ್ ಮಾಡ್ಯಾರ ನಿನ್ನೆ.
ಇದ್ರಾಗ ಎಲ್ಲಾರ ಸರ್?
ಹ್ಮ್ ನೀವು ತೆಗಿಬೇಕಲ್ಲ ಮತ್ ಮೊನ್ನೆ ಹೆಂಗ್ ತೆಗಿರ ಹೆಂಗ್ ತೆಗಿಬೇಕಿದ್ರ ಯಾರ್ಯಾರ
ಯಾವ
ಹೌದು
ಯಾವ ಲೀಡರ್ ಅದಾರ, ಹೆಂಗ್ ಮಾಡ್ರು, ಏನ್ ಮಾತಾಡ್ರು, ಹ್ಮ್ ಮಾಹಿತಿ ತೆಗೀರಿ. ನಮ್ ಸಭೆ ದೊಡ್ಡದೈತೆ.
ಸರ್. ಎಲ್ಲರೂ ಪಕ್ಷಾತೀತವಾಗಿ ಸರ್ ತಮ್ಮ ವಿರುದ್ಧ ಹೋರಾಟಕ್ಕೆ ನಿಂತಿರೋರು ಸರ್. ಮೊನ್ನೆ ಕನ್ನಡಿ ಮಠದ ಮೀಟಿಂಗ್ ಸರ್.
ಏನ್ ಪಕ್ಷ ಅಂತ ನಮ್ ಕಡೆ ಇಲ್ಲ, ನಮ್ ಕಡೆ ಅದ. ನಿನ್ನೆ ಹೇಳ, ನಿನ್ನೆ ಮೀಟಿಂಗ್ ಅದಕ್ಕೆ ತೆಗಿ ಅಂತ ಹೇಳಿದ್ರು. ನಿನ್ನೆ ಯಾರು ಇದ್ರು, ಯಾರು ಭಾಗವಹಿಸಿದ್ರು?
ಹೇಳ್ಬಿಡ್ರಿ ಸರ್ ನೀವೇ.
ಏ ನಾ ನಾನ್ ನಮ್ ನೇತೃತ್ವದಾಗ ಆಗಿಲ್ಲ ಅದ. ಮತ್ತ ಅವ್ರು ಬೇರೆ, ಅವ್ರ ಇಬ್ರು ಆಕ್ಟರ್, ಈ ಪ್ರೊಡ್ಯೂಸರ್ ಡೈರೆಕ್ಟರ್
ಹ್ಞೂ ಸರ್.
ಲಕ್ಷ್ಮಣ್ ಸವದಿನೂ ಹೋಗಿದ್ದರು.
ಬೇರೆ ಅದಾರ.
ಹಾಂ ಸರ್. ಅಂದ್ರೆ ಸರ್, ಯಾವುದೇ ಚುನಾವಣೆ ಇರಲಿ ಜೊಲ್ಲೆ ತಾವು ನಂತರ ಬಾಲಚಂದ್ರ ಸರ್ ಇವ್ರ ನೇತೃತ್ವದಾಗ ಆಗೋದು ಸರ್.
ಹಾಂ, ಹೋಗಿದ್ರು. ಚೇತನ ಲಕ್ಷ್ಮಣ್ ಸವದಿನೂ ಹೋಗಿದ್ರು.
ಒಂದೊಂದ್ ಚುನಾವಣೆ ಒಂದೊಂದ್ ರೀತಿ ಆಗ್ತೈತೆ. ಯಾಕಂದ್ರೆ ಇದು ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ, ಇದಕ್ಕೂ ಸಹಕಾರಿ ರಂಗ.
ಸೊ ಅದು ಈ ರೀತಿ ಪಕ್ಷ
ಸರ್, ಜೊಲ್ಲೆ ಅವ್ರು ತಾವು ಅವರು ಕೂಡ ಮೊನ್ನೆ ಕನ್ನೇರಿ ಮಠಕ್ಕೆ ಹೋಗಿದ್ರು ಸರ್ ಮೀಟಿಂಗ್. ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್.
ಅವರದಾರ ಈಗ ಈ ಎಲೆಕ್ಟ್ರಿಕ್ಸ್ ಸೊಸೈಟಿಗೆ ಇದನ್ನ ಮಾಡ್ದಾರ ಯಾರು?
ಅಂದ್ರೆ ಅವ್ರು ಯಾವ ಕಡೆ ಇದಾರ ಸರ್ ಅವರು?
ಯಾರು ಫಸ್ಟ್?
ಅವರು.
ಅವ್ರ ಅವ್ರ ಆದ್ಮ್ಯಾಗ ನಾವು ಜೋಡಿಸಿದ್ವಿ ಕೈಯ.
ಹ್ಞೂ ಹ್ಞೂ
ಈಗ ಅವ್ರ ಸಲಹೆ ಬೇಕಲ್ಲ ಅದಕ್ಕೆ.
ಅಂದ್ರೆ ತಾವು ಜೊಲ್ಲೆ ಅವ್ರು ಒಂದೇ ಇದ್ದೀರಿ ಸರ್, ಉಳಿದವರೆಲ್ಲ ಬೇರೆ ಅದಾರ.
ಹಂಗೇನಿಲ್ಲ, ಎಲ್ಲರೂ ಎಲ್ಲರೂ ರಾಜಕೀಯಲ್ಲಿ ಹೇಳಕ್ಕಾಗೋಲ್ಲ. ಎಲ್ಲ ಒಂದ್ ಸಮುದಾಯ ಒಂದ್ ಕಡೆ ಎಲ್ಲೂ ಇರುವಂತ ಇತಿಹಾಸ ಇಲ್ಲ. ಒಂದ್ ಧರ್ಮ ಕೂಡ ಇರಕ್ಕಾಗಲ್ಲ, ಎಲ್ಲ ಬೇರೆ ಬೇರೆ ಇರ್ತಾರ. ಇಲ್ಲಿ ಒಂದೊಂದು ಚುನಾವಣೆಯಲ್ಲಿ ಒಂದ್ ಕಡೆ ಇರ್ತಾರ. ಸೊ ಚುನಾವಣೆ ಅಷ್ಟೇ ಇದು ಸೀಮಿತ ಸೀಮಿತ.
ಬೆಳಗಾವಿ ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್.
ಡಿ ಸಿ ಸಿ ಬ್ಯಾಂಕ್ ಒಂದ್ ಒಂದು ರೀತಿ ಆಗುತ್ತೆ, Hukkeri ಎಲೆಕ್ಟ್ರಿಸಿಟಿ ಒಂದ್ ರೀತಿ, ಬೇರೆ ಚುನಾವಣೆ ಅದು ಅದೊಂದು ರೀತಿ ಬೇರೆ.
ಲಕ್ಷ್ಮಣ್ ಸವದಿನೂ ಹೋಗಿದ್ದಲ್ಲ ಚುನಾವಣೆ.
ಸೊ ಒಂದಕ್ಕೊಂದು ಲಿಂಕ್ ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ ತಾವು ಸ್ಟ್ರಾಂಗ್ ಸಿ ಎಮ್ ಇದನ್ನ ಸಿ ಎಂ ಅಭ್ಯರ್ಥಿ
ಇಲ್ಲ ಇಲ್ಲ, ಅದೇ ಈಗ ಈಗ ಚರ್ಚೆ ಅನಾವಶ್ಯಕ.
ಸರ್. ಲಕ್ಷ್ಮಣ ಸವದಿ ಅವರು ಕೂಡ ತಮ್ಮ ಮನೆ ಸಭೆಗೆ ಹೋಗಿದ್ರು ಸರ್, ತಮ್ಮ ಶಾಸಕದವರೇ ಸರ್.